22.4% ಯುವಕರು ಮದ್ಯವ್ಯಸನಿಗಳಾಗಿದ್ರೆ ಆ ಯುವಕರನ್ನ ಸರಿದಾರಿಗೆ ತಂದು ಅವರಿಗೆ ಸ್ವಉದ್ಯೋಗನ ಕಲ್ಪಿಸಿ ಅನೇಕ ಕಾರ್ಯಕ್ರಮಗಳು, ರುಡ್ ಸೆಟ್, ಆರ್ ಸೆಟ್ ಯೋಜನೆ, ಸ್ವಉದ್ಯೋಗಗಳು, ಸಿಡ್ಬಿ, ಮುದ್ರಾ, ಅವರಿಗೆ ತರಬೇತಿಗಳು, ನವಜೀವನದ ಮೂಲಕ ಯೋಜನೆ ಕಾರ್ಯಕ್ರಮದ ಮೂಲಕ ಅವರನ್ನು ತೊಡಗಿಸಿಕೊಳ್ಳತಕ್ಕಂಥದ್ದು, ಶೌರ್ಯ ವೇದಿಕೆ, ಭಜನಾ ಮಂದಿರ, ಭಜನಾ ತಂಡಗಳನ್ನ ನಿರ್ಮಿಸ್ತಕ್ಕಂಥದ್ದು, ಎಲ್ಲೆಲ್ಲಿ ಯುವಕರನ್ನು ಸಕ್ರಿಯಗೊಳಿಸ್ಲಿಕ್ಕೆ ಸಾಧ್ಯನೋ ಆ ಎಲ್ಲ ಕಾರ್ಯಕ್ರಮವನ್ನು ಪೂಜ್ಯರು ಮಾಡಿ ಇವತ್ತು ಇಡೀ ಕರ್ನಾಟಕ ರಾಜ್ಯಕ್ಕೆ ಅಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಎಷ್ಟೇ ಋಣಾತ್ಮಕ ಅಂಶಗಳು ಬಂದ್ರೆ DHARMASTHALAದ ಪೂಜ್ಯರ ಧನಾತ್ಮಕ ಅಂಶಗಳು ಆ ಋಣಾತ್ಮಕ ಅಂಶಗಳನ್ನೆಲ್ಲ ಹೊಡೆದೋಡಿಸಿ ಇಂತಹ ಭವ್ಯ ಕರ್ನಾಟಕ ಕಟ್ಟಲಿಕ್ಕೆ ಕಾರಣೀಭೂತವಾಗಿರ್ತಕ್ಕಂಥದ್ದು. ನಮ್ಮ ಸಂಯಮ ಮಂಡಲದ ಅಧ್ಯಕ್ಷರಿದ್ದಾರೆ, ಅವರಿಗೂ ಗೊತ್ತಿದೆ. ಇವತ್ತು ಭಾರತ ದೇಶದಲ್ಲಿ ಯಾವ ರಾಜ್ಯಗಳು ಮದ್ಯಪಾನ ನಿಷೇಧ ಮಾಡಿದಾರಂದ್ರೆ ಗುಜರಾತ್, ಬಿಹಾರ್, ಚಂಡೀಗರ್, ಕೆಲವು ನಾರ್ತ್ ಈಸ್ಟ್ ಇದೆ. ವಿಶೇಷ ಅಂದ್ರೆ ಅರ್ಥಶಾಸ್ತ್ರಜ್ಞರು ಹೇಳ್ತಾರೆ, ದೇಶದಲ್ಲಿ ಅತ್ಯಂತ ವೇಗವಾಗಿ ಆರ್ಥಿಕತೆಯಲ್ಲಿ ಮುಂದುವರಿತಕ್ಕಂಥ ಬೆಳೀತಕ್ಕಂಥ ರಾಜ್ಯಗಳು ಕೂಡ ಇವೇ ಆಗಿದೆ. ಇಡೀ ಪ್ರಪಂಚವನ್ನು ನೋಡಿದ್ರೆ ಯಾವ ದೇಶಗಳು ಮದ್ಯಪಾನ ನಿಷೇಧ ಮಾಡಿದಂದ್ರೆ ಸೌದಿ ಅರೇಬಿಯಾ, ಕುವೈತ್, ಯೆಮೆನ್. ನಿಮ್ಗೆ ಹೇಳ್ಬೇಕಾಗಿಲ್ಲ ಎಷ್ಟು ಆರ್ಥಿಕವಾಗಿ ಬಲಾಢ್ಯ ಆಗಿದೆ ಅಂತ ಹೇಳಿ. ಅಂದ್ರೆ ಇದು ಬಹಳ ಸ್ಪಷ್ಟವಾಗಿದೆ, ಯಾವ ರಾಜ್ಯದಲ್ಲಿ ಮದ್ಯಪಾನ ನಿಷೇಧ ಮಾಡ್ತಾರೋ ಆ ರಾಜ್ಯ ಖಂಡಿತ ಅತ್ಯಂತ ಸಮೃದ್ಧವಾಗಿ ಬೆಳೆಯುತ್ತೆ.